ನಮಸ್ತೆ, welcome to the Java and Spring Boot beginner course. Previous ವಿಡಿಯೋದಲ್ಲಿ ನಾವು ಆ್ಯಕ್ಚುಲಿ ಆಟೋ ವೈರ್ಡ್ ಅನೋಟೇಷನ್ ಬಗ್ಗೆ ಡಿಸ್ಕಸ್ ಮಾಡಿದ್ವಿ, ಹಾಗೆಯೇ ಕ್ವಾಲಿಫೈಯರ್ ಅನೋಟೇಷನ್ ಕೂಡ ಡಿಸ್ಕಸ್ ಮಾಡಿದ್ವಿ. ನೀವೇನಾದರೂ ಆ ಪ್ರೀವಿಯಸ್ ವಿಡಿಯೋನ ಮಿಸ್ ಮಾಡಿದ್ದೀರಾ ಅಂತಂದರೆ ಡಿಸ್ಕ್ರಿಪ್ಷನ್ ಸೆಕ್ಷನಲ್ಲಿ ಆ ವಿಡಿಯೋ ಲಿಂಕ್ ಕೊಟ್ಟಿರ್ತೀನಿ, ಫಸ್ಟ್ ಆ ವಿಡಿಯೋನ ವಾಚ್ ಮಾಡಿರಿ. ಹಾಗೆಯೇ ನೀವು ಚಾನಲ್ಗೆ ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂತಂದರೆ ಸಬ್ಸ್ಕ್ರೈಬ್ ಆಗಿ ನೋಟಿಫಿಕೇಷನ್ಸ್ನ ಟರ್ನ್ ಆನ್ ಮಾಡ್ಕೊಳ್ರಿ. ನನ್ನ ಹೆಸರು ಭೂಷಣ್, ನಾನು ಫುಲ್ ಟೈಮ್ ಜಾವಾ ಡೆವಲಪರ್ ಆಗಿ ವರ್ಕ್ ಮಾಡ್ತಿದ್ದೀನಿ. ಇವತ್ತಿನ ವಿಡಿಯೋದಲ್ಲಿ ಈ ಕ್ಲಾಸಿಂದ ಮುಂದಿನ ಸ್ವಲ್ಪ ಕ್ಲಾಸಸ್ಗಳಲ್ಲಿ ನಾವು ವೆಬ್ ಅಪ್ಲಿಕೇಶನ್ಸ್ ಬಗ್ಗೆ ಡಿಸ್ಕಷನ್ ಮಾಡ್ತೀವಿ, ಓಕೆನಾ? ಎಷ್ಟೊಂದು ಕಂಪ್ನಿಗಳು ಸ್ಪ್ರಿಂಗ್ ಫ್ರೇಮ್ವರ್ಕ್ನ ಯೂಸ್ ಮಾಡೋದಕ್ಕೆ ಮೇನ್ ರೀಸನ್ ಏನಪ್ಪ ಅಂತಂದರೆ, ಸ್ಪ್ರಿಂಗ್ ಫ್ರೇಮ್ವರ್ಕ್ನ ಯೂಸ್ ಮಾಡ್ಕೊಂಡು ನಾವು ಎಂಟರ್ಪ್ರೈಸ್ ವೆಬ್ ಅಪ್ಲಿಕೇಶನ್ಸ್ನ ಕ್ರಿಯೇಟ್ ಮಾಡ್ಬೋದು. ಆ ಒಂದು ಮೇನ್ ರೀಸನಿಗೆ ಎಲ್ಲ ಕಂಪ್ನಿಗಳು ಸ್ಪ್ರಿಂಗ್ ಫ್ರೇಮ್ವರ್ಕ್ನ ಅಡಾಪ್ಟ್ ಮಾಡ್ಕೊಂಡಿದೆ. ಹಾಗಾದರೆ ವೆಬ್ ಅಪ್ಲಿಕೇಶನ್ ಅಂದ್ರೇನು ಫಸ್ಟ್ ಅದನ್ನು ಅರ್ಥ ಮಾಡ್ಕೊಳ್ಳೋಣ. ಹೋಪ್ಫುಲಿ ನಿಮಗೆಲ್ರಿಗೂ ಗೊತ್ತಿರುತ್ತೆ, ಬಟ್ ಈ ಕ್ಲಾಸಲ್ಲಿ ಜಸ್ಟ್ ವೆಬ್ ಅಪ್ಲಿಕೇಶನ್ ಅಂದ್ರೇನು, ಸ್ಪ್ರಿಂಗ್ ಅಪ್ಲಿಕೇಶನ್ ವೆಬ್ ಅಪ್ಲಿಕೇಶನ್ನ ಯೂಸ್ ಮಾಡ್ಕೊಂಡು ಕ್ರಿಯೇಟ್ ಮಾಡೋದಕ್ಕಿಂತ ಮುಂಚೆ ಯಾವ ರೀತಿ ನಾವು ವೆಬ್ ವೆಬ್ ಅಪ್ಲಿಕೇಶನ್ಸ್ನ ಕ್ರಿಯೇಟ್ ಮಾಡ್ತಿದ್ವಿ ಅದನ್ನೆಲ್ಲ ಫಸ್ಟ್ ಡಿಸ್ಕಸ್ ಮಾಡೋಣ. ಸೊ ವೆಬ್ ಅಪ್ಲಿಕೇಶನ್ ಅಂದ್ರೇನು? It is a software product deployed into the web server. It just a software product, ಓಕೆನಾ? ಅದನ್ನು ನಾವು ಒಂದು ವೆಬ್ ಸರ್ವರಿಗೆ ಡೆಪ್ಲಾಯ್ ಮಾಡ್ತೀವಿ. ಫಾರ್ ಎಕ್ಸಾಂಪಲ್ ವೆಬ್ ಅಪ್ಲಿಕೇಶನ್ನಿಗೆ ಎಕ್ಸಾಂಪಲ್ ಯಾವುದಪ್ಪ ಅಂತಂದರೆ ನಮ್ಮದು ಫೇಸ್ಬುಕ್ ಆಗಿರ್ಬೋದು, ಇನ್ಸ್ಟಾಗ್ರಾಮ್ ಆಗಿರ್ಬೋದು, ಯೂಟ್ಯೂಬ್ ಆಗಿರ್ಬೋದು, ಇದೆಲ್ಲ ವೆಬ್ ಅಪ್ಲಿಕೇಶನ್ಸ್. ವೆಬ್ ಅಪ್ಲಿಕೇಶನ್ ಅಂತಂದರೆ ಒಂದು ಸಲ ನಾವು ಆ ಅಪ್ಲಿಕೇಶನ್ನ ಡೆವಲಪ್ ಮಾಡಿ ನಾವು ವೆಬ್ ಸರ್ವರಿಗೆ ಡೆಪ್ಲಾಯ್ ಮಾಡಿದ್ವಿ ಅಂತಂದರೆ ನಾವು ಥ್ರೂ ಇಂಟರ್ನೆಟ್ ಆ ಅಪ್ಲಿಕೇಶನ್ನ ಆ್ಯಕ್ಸಸ್ ಮಾಡ್ಬೋದು. ಫಾರ್ ಎಕ್ಸಾಂಪಲ್ ನಾನು ಹೇಳಿದೆ ಇದೆಲ್ಲ ವೆಬ್ ಅಪ್ಲಿಕೇಶನ್ಸ್ ಅಂತೇಳಿ. ಅದೇ ರೀತಿ ಇನ್ನೊಂದು ಅಪ್ಲಿಕೇಶನ್ಸ್ ಇದೆ, ಡೆಸ್ಕ್ಟಾಪ್ ಅಪ್ಲಿಕೇಶನ್ಸ್ ಅಂತ. ಫಾರ್ ಎಕ್ಸಾಂಪಲ್ ಮ್ಯೂಸಿಕ್ ಪ್ಲೇಯರ್ ಆಗಿರ್ಬೋದು ನಮ್ಮ ಸಿಸ್ಟಮಲ್ಲಿ, ಅಥವಾ ಮೈಕ್ರೋಸಾಫ್ಟ್ ಆಫೀಸ್ ಆಗಿರ್ಬೋದು, ಅಥವಾ ಇಂಟೆಲಿಜೆ ಐಡಿಯಾ, ಇದೆಲ್ಲ ಏನಿದೆಯಲ್ಲ ಇದೆಲ್ಲ ಡೆಸ್ಕ್ಟಾಪ್ ಅಪ್ಲಿಕೇಶನ್ಸ್. ಆದರೆ ವೆಬ್ ಅಪ್ಲಿಕೇಶನ್ಸ್ ಏನಪ್ಪ ಅಂತಂದರೆ ಅದನ್ನು ನಾವು ಒಂದು ವೆಬ್ ಸರ್ವರಿಗೆ ಡೆಪ್ಲಾಯ್ ಮಾಡ್ತೀವಿ, ಅದು ಇಂಟರ್ನೆಟ್ಟಲ್ಲಿ ಅವೈಲೇಬಲ್ ಇರುತ್ತೆ. ಸೊ ನಾವು ಇಂಟರ್ನೆಟ್ ಯೂಸ್ ಮಾಡಿಕೊಂಡು ಆ ಅಪ್ಲಿಕೇಶನ್ಸ್ನ ಆ್ಯಕ್ಸಸ್ ಮಾಡ್ಬೋದು. ಅದಕ್ಕೆ ನಾವು ವೆಬ್ ಅಪ್ಲಿಕೇಶನ್ಸ್ ಅಂತೀವಿ. It runs on the web, ಅದಕ್ಕೋಸ್ಕರ web application, it runs on the web. ಹಾಗಾದರೆ ಈ ಅಪ್ಲಿಕೇಶನ್ನ ನಾವು ಆ್ಯಕ್ಸಸ್ ಮಾಡಬೇಕು ಅಂತಂದರೆ ಇಂಟರ್ನೆಟ್ಟಲ್ಲಿ ನಾವು ಕ್ಲೈಂಟ್ ಅಪ್ಲಿಕೇಶನ್ಸ್ನ ಯೂಸ್ ಮಾಡಬೇಕು. ಕ್ಲೈಂಟ್ ಅಪ್ಲಿಕೇಶನ್ಸ್ ಅಂದರೆ ಯಾವುದು? ಅದು ಬ್ರೌಸರ್ ಆಗಿರ್ಬೋದು, ಅಥವಾ ಪೋಸ್ಟ್ಮ್ಯಾನ್ ಆಗಿರ್ಬೋದು, ಅಥವಾ ಮೊಬೈಲ್ ಫೋನ್ ಆಗಿರ್ಬೋದು, ಲ್ಯಾಪ್ಟಾಪ್ ಲ್ಯಾಪ್ಟಾಪ್ ಆಗಿರ್ಬೋದು, ಇದೆಲ್ಲ ಕ್ಲೈಂಟ್ ಅಪ್ಲಿಕೇಶನ್ಸು. ಪೋಸ್ಟ್ಮ್ಯಾನ್ ಅಂದರೆ ಏನು ಅಂತ ನಿಮಗೆ ಗೊತ್ತಿಲ್ಲ ಅಂತಂದರೆ ನಾನು ಅದನ್ನು ಕವರ್ ಮಾಡ್ತೀನಿ ನೆಕ್ಸ್ಟ್ ಕ್ಲಾಸಸ್ಸಲ್ಲೆಲ್ಲ. ಬಟ್ ಇದೆಲ್ಲ ಕ್ಲೈಂಟ್ಸ್ ಅಂತ ಕರಿತೀವಿ, ಓಕೆನಾ? ಅಂದರೆ ಆ ಕ್ಲೈಂಟ್ ಈ ಕ್ಲೈಂಟ್ ಏನು ಮಾಡ್ತಾರೆ ಅಂತಂದರೆ ಆ್ಯಕ್ಷನ್ಸ್ನ ಪರ್ಫಾರ್ಮ್ ಮಾಡ್ತಾರೆ. Let's suppose ಈ ಬ್ರೌಸರಲ್ಲಿ ಯೂಸ್ ಮಾಡಬೇಕಾದ್ರೆ ಯೂಸರ್ ಏನು ಮಾಡ್ತಾನೆ, ಬ್ರೌಸರಲ್ಲಿ ನಾವು ಬಟನ್ಸ್ನ ಕ್ಲಿಕ್ ಮಾಡ್ತೀವಿ, ಅಥವಾ ಏನೋ ಒಂದು ಇಮೇಜ್ ಮೇಲೆ ಕ್ಲಿಕ್ ಮಾಡ್ತೀವಿ, you are L ಮೇಲೆ ಕ್ಲಿಕ್ ಮಾಡ್ತೀವಿ, ಅದೆಲ್ಲ ಆ್ಯಕ್ಷನ್ಸ್. ಆ ಆ್ಯಕ್ಷನ್ಸ್ ಎಲ್ಲ ಪರ್ಫಾರ್ಮ್ ಆದಾಗ ಏನಾಗುತ್ತೆ, ಒಂದು H T T P request generate ಆಗುತ್ತೆ. ಆ ಹೆಚ್ ಟಿ ಟಿ ಪಿ ರಿಕ್ವೆಸ್ಟ್ನ ನಾವು ಸರ್ವರಿಗೆ ಕಳಿಸ್ತೀವಿ. ನಾವು ಎಲ್ಲಿ ನಮ್ಮ ಅಪ್ಲಿಕೇಶನ್ನ ಡಿಪ್ಲಾಯ್ ಮಾಡಿರ್ತೀವಲ್ಲ ಆ ಒಂದು ಸರ್ವರಿಗೆ ನಾವು ಆ ರಿಕ್ವೆಸ್ಟ್ನ ಕಳಿಸ್ತೀವಿ. ಸೊ ಆ ರಿಕ್ವೆಸ್ಟಲ್ಲಿ ಏನೇನಿರುತ್ತೆ, H T T P method ಆಗಿರುತ್ತೆ, H T T P method ಇರುತ್ತೆ, ಹಾಗೆ ಅದೇ ರೀತಿ H T T P headers ಇರುತ್ತೆ, ಅದೇ ರೀತಿ you are L path ಇರುತ್ತೆ, ಓಕೆನಾ? ಯಾಕಂದರೆ ನಾವು ವೆಬ್ ಸರ್ವರ್ನ ವೆಬ್ ಸರ್ವರ್ ವೆಬ್ ಸರ್ವರ್ಗೆ ಡೆಪ್ಲಾಯ್ ಮಾಡಿದಾಗ ಅಪ್ಲಿಕೇಶನ್ನ ಒಂದು you are L generate ಆಗಿರುತ್ತೆ. ಆ you are ಎಲ್ಲಿಗೆ ನಾವು ಡೊಮೈನ್ ಅಂತ ಕರಿತೀವಿ, ಓಕೆನಾ? ಅದು I P address ಕೂಡ ಆಗಿರುತ್ತೆ, ಓಕೆನಾ? ನಾವು ರಿಕ್ವೆಸ್ಟ್ನ ಸೆಂಡ್ ಮಾಡಿದಾಗ ನಮ್ಮ ಅಪ್ಲಿ ಬ್ರೌಸರಿಂದ ಆ ಒಂದು you are ಎಲ್ಲಿಗೆ ಅಥವಾ ಆ ಒಂದು I P ಅಡ್ರೆಸ್ಗೆ ನಾವು ರಿಕ್ವೆಸ್ಟ್ನ ಕಳಿಸ್ತೀವಿ. ಅದಕ್ಕೆ ಅದಕ್ಕೆ you are ಎಲ್ನ ಕಳಿಸಿರ್ತೀವಿ, you are ಎಲ್ಲಿಗೆ ಒಂದು ಪಾತ್ ಕೂಡ ಕಳಿಸಿರ್ತೀವಿ. ಸ್ಲ್ಯಾಶ್ ಲಾಗಿನ್ ಆಗಿರ್ಬೋದು, ಸ್ಲ್ಯಾಶ್ ಹೋಮ್ ಆಗಿರ್ಬೋದು, ಸ್ಲ್ಯಾಶ್ ರಿಜಿಸ್ಟರ್ ಆಗಿರ್ಬೋದು, ಇದೆಲ್ಲ you are L path ಅಂತ ಕರಿತೀವಿ. ಅದ್ರ ಜೊತೆಗೆ ನಾವೇನು ಕಳಿಸ್ ಕಳಿಸ್ತೀವಿ, ಎಕ್ಸ್ಟ್ರಾ ಇನ್ಫಾರ್ಮೇಷನ್ ಏನಾದರೂ ಕಳಿಸ್ಬೇಕಾಗಿದ್ರೆ ಎಕ್ಸ್ಟ್ರಾ ಇನ್ಫಾರ್ಮೇಷನ್ ಕೂಡ ಕಳಿಸ್ತೀವಿ. ಸೊ ಒಂದ್ಸಲ ವೆಬ್ ಸರ್ವರಿಗೆ ಆ H T T P request receive ಆಯಿತು ಅಂತಂದರೆ ಅದು ಆ ರಿಕ್ವೆಸ್ಟ್ನ ತಗೊಂಡು ಪ್ರಾಸೆಸ್ ಮಾಡುತ್ತೆ, ಓಕೆನಾ? ಆ you are ಎಲ್ನ ಚೆಕ್ ಮಾಡುತ್ತೆ. ಓಕೆ, ಯಾವ ಆ you are ಎಲ್ಲಿಗೆ ಯಾವುದು ಪಾತ್ ಇದೆ, ಸ್ಲ್ಯಾಶ್ ಲಾಗಿನ್ ಇದೆನಾ, ಓಕೆ ಸ್ಲ್ಯಾಶ್ ಲಾಗಿನ್ ಇತ್ತು ಅಂತಂದರೆ ಸ್ಲ್ಯಾಶ್ ಲಾಗಿನಿಗೆ ಬೇಕಾಗಿರೋ ಎಲ್ಲ ಆಪರೇಷನ್ಸು ಒಂದು ಪ್ರಾಸೆಸ್ನ ಮಾಡಿ ಏನಾದರೂ ಎಕ್ಸ್ಟ್ರಾ ಎಕ್ಸ್ಟ್ರಾ ಅಡಿಷನಲ್ ಇನ್ಫಾರ್ಮೇಷನ್ ಬೇಕಾಗಿತ್ತು ಅಂದರೆ ನಾವು ಎಕ್ಸ್ಟ್ರಾ ಅಡಿಷನಲ್ ಇನ್ಫಾರ್ಮೇಷನ್ ಏನು you are L ಕಳಿಸಿರ್ತೀವಲ್ಲ ಅದನ್ನು ಕೂಡ ತಗೊಂಡು ಪ್ರಾಸೆಸ್ ಮಾಡುತ್ತೆ. ಪ್ರಾಸೆಸ್ ಮಾಡಿ ಎಲ್ಲ ಬಿಸ್ನೆಸ್ ಲಾಜಿಕ್ನೆಲ್ಲ ರನ್ ಮಾಡಿ ಅದು ಎಗೇನ್ ವಾಪಸ್ ಏನು ಮಾಡುತ್ತೆ, ಹೆಚ್ ಟಿ ಟಿ ಪಿ ರೆಸ್ಪಾನ್ಸ್ನ ಬ್ರೌಸರಿಗೆ ವಾಪಸ್ ಕಳಿಸುತ್ತೆ. So H T T P ರೆಸ್ಪಾನ್ಸ್ನ ಕಳಿಸಿದಾಗ ನಾವೇನು ಮಾಡ್ತೀವಿ, ಬ್ರೌಸರಿಗೆ ಹೆಚ್ ಟಿ ಟಿ ಪಿ ಅರ್ಥ ಆಗಿರಲ್ಲ. ಸೊ ನಾವೇನು ಮಾಡ್ತೀವಿ, ಅದನ್ನು ಯೂಸಬಲ್ ಯೂಸರ್ ಅಂಡರ್ಸ್ಟ್ಯಾಂಡಬಲ್ ಆಗೋ ಲ್ಯಾಂಗ್ವೇಜಿಗೆ ಕನ್ವರ್ಟ್ ಮಾಡಿಬಿಟ್ಟು H T T H T M L ಲ್ಯಾಂಗ್ವೇಜಿಗೆ convert ಮಾಡ್ತೀವಿ. It is a hyper text markup language. ಆ ಲ್ಯಾಂಗ್ವೇಜಿಗೆ ಕನ್ವರ್ಟ್ ಮಾಡಿಬಿಟ್ಟು ನಾವು ಯೂಸರಿಗೆ ಬೇಕಾಗಿರೋ ಒಂದು ಫಾರ್ಮ್ಯಾಟ್ ಒಳಗಡೆಗೆ ನಾವು ಬ್ರೌಸರಲ್ಲಿ ಡಿಸ್ಪ್ಲೇ ಮಾಡ್ತೀವಿ. ಯಾಕಂದರೆ ಬ್ರೌಸರ್ ಅರ್ಥ ಮಾಡ್ಕೊಳ್ಳೋ ಲ್ಯಾಂಗ್ವೇಜ್ ಒಂದೇ ಒಂದು, which is H T M L, hyper text markup language. ನಮಗೇನು ರೆಸ್ಪಾನ್ಸ್ ಬರುತ್ತಲ್ಲ ಅದನ್ನು ಹೆಚ್ ಟಿ ಎಮ್ ಎಲ್ ಕನ್ವರ್ಟ್ ಮಾಡಿಬಿಟ್ಟು ಯೂಸರಿಗೆ ಬೇಕಾಗಿರೋ ಒಂದು ವೇ ಒಳಗಡೆಗೆ ನಾವು ಬ್ರೌಸರಿಗೆ ಬ್ರೌಸರಲ್ಲಿ ಡಿಸ್ಪ್ಲೇ ಮಾಡ್ತೀವಿ. ಸೊ ಇದಿಷ್ಟು ಪ್ರೋಸೆಸ್ ಆಗುತ್ತೆ, ಓಕೆನಾ? ಇದರಲ್ಲಿ ನಾವು ವೆಬ್ ಸರ್ವರಿಗೆ ಹಾಗಾದರೆ ಏನನ್ನು ಡಿಪ್ಲಾಯ್ ಮಾಡಿರ್ತೀವಿ? ವೆಬ್ ಸರ್ವರಿಗೆ ನಾವು ನಮ್ಮ ಅಪ್ಲಿಕೇಶನ್ನ ಡಿಪ್ಲಾಯ್ ಮಾಡಿರ್ತೀವಿ. ಅದು ಯಾವ ಥರ ಅಪ್ಲಿಕೇಶನ್ ಆಗಿರ್ಬೋದು, it could be a single page application ಆಗಿರ್ಬೋದು, ಅಂದರೆ ಜಸ್ಟ್ ಸ್ಟ್ಯಾಟಿಕ್ ಪೇಜಸ್ ಆಗಿರ್ಬೋದು. ಫ್ರಂಟ್ ಎಂಡ್ ಇರೋ ಅಪ್ಲಿಕೇಶನ್ಗೆ ಆ ಅಪ್ಲಿಕೇಶನಲ್ಲಿ ಯಾವುದೇ ಥರ ಬ್ಯಾಕ್ ಎಂಡ್ ಇರೋದಿಲ್ಲ, ಅಂದರೆ ಯಾವುದೇ ಥರ ಬ್ಯಾಕ್ ಎಂಡ್ ಕೋಡ್ ಬರ್ದಿರಲ್ಲ, ಓನ್ಲಿ ಫ್ರಂಟ್ ಎಂಡ್ ಅಪ್ಲಿಕೇಶನ್ ಇರುತ್ತೆ. ಅಂದರೆ ನಾವೇನು ಯೂಸರ್ ನೋಡ್ತಾನಲ್ಲ ಕಣ್ಣಿಂದ, ಬಟನ್ಸ್ ಆಗಿರ್ಬೋದು, ಇಮೇಜಸ್ ಆಗಿರ್ಬೋದು, ವೀಡಿಯೋಸ್ ಆಗಿರ್ಬೋದು, ಟೆಕ್ಸ್ಟ್ ಬಾಕ್ಸ್, ಅದೆಲ್ಲ ಫ್ರಂಟ್ ಎಂಡ್. ಓಕೆ, ಅದು ಜಸ್ಟ್ ಫ್ರಂಟ್ ಎಂಡ್ ಮಾತ್ರ ಆಗಿರುತ್ತೆ. ಅಂದರೆ ನೀವು ಆ ಪೇಜ್ನ ಎಷ್ಟೇ ಸಲ ಅಪ್ಲಿಕೇಶನ್ ಓಪನ್ ಮಾಡಿದ್ರೂ ಸೇಮ್ ಕಂಟೆಂಟ್ ಇರುತ್ತೆ, ಏನೂ ಕಂಟೆಂಟ್ ಚೇಂಜ್ ಆಗಲ್ಲ, ಓಕೆನಾ? ಫಾರ್ ಎಕ್ಸಾಂಪಲ್ ನೀವೇನೋ ಒಂದು ಪೋರ್ಟ್ಫೋಲಿಯೋ ಬಿಲ್ಡ್ ಮಾಡ್ತಿರ್ತೀರ, ಅವಾಗ ನಾವು ಸ್ಟ್ಯಾಟಿಕ್ ಎಚ್ ಟಿ ಎಮ್ ಎಲ್ ಪೇಜಸ್ನ ಯೂಸ್ ಮಾಡ್ತೀವಿ. ಆ ಥರ ಅಪ್ಲಿಕೇಶನ್ ನಾವು ವೆಬ್ ವೆಬ್ ಸರ್ವರಿಗೆ ಡಿಪ್ಲಾಯ್ ಮಾಡ್ಬೋದು. ಅದೇ ರೀತಿ ಫ್ರಂಟ್ ಎಂಡ್ ಬ್ಯಾಕ್ ಎಂಡ್ ಅಪ್ಲಿಕೇಶನ್ನ ಡಿಪ್ಲಾಯ್ ಮಾಡ್ಬೋದು. ಆ ಬ್ಯಾಕ್ ಎಂಡ್ ಅಪ್ಲಿಕೇಶನ್ಗೆ ಏನಪ್ಪ ಯಾವುದೇ ಥರ ಫ್ರಂಟ್ ಎಂಡ್ ಇರೋದಿಲ್ಲ. ನಾವು ಎ ಪಿ ಐಸ್ನ ಬಿಲ್ಡ್ ಮಾಡಬೇಕಾದ್ರೆ ಬ್ಯಾಕ್ ಎಂಡ್ ಅಪ್ಲಿಕೇಶನ್ಸ್ನ ಡಿಪ್ಲಾಯ್ ಮಾಡ್ತೀವಿ ವೆಬ್ ಸರ್ವರಿಗೆ. ಎ ಪಿ ಐಸ್ ಅಂದರೆ ಏನು, ವೆಬ್ ಸರ್ವಿಸಸ್ ಅಂದರೆ ಏನು ಅಂತ ಗೊತ್ತಿಲ್ಲ ಅಂತಂದರೆ ಅದನ್ನು ಡಿಸ್ಕಸ್ ಮಾಡೋಣ. ಬಟ್ ನಾವು ವೆಬ್ ಸರ್ವರಿಗೆ ಯಾವ ಥರ ಕೋಡ್ನ ಡಿಪ್ಲಾಯ್ ಮಾಡ್ತೀವಿ ಅನ್ನೋದನ್ನು ಎಕ್ಸ್ಪ್ಲೇನ್ ಮಾಡ್ತಾ ಇದ್ದೀವಿ. ಅದೇ ರೀತಿ ನಾವು ವೆಬ್ ಸರ್ವರಿಗೆ ಬೋತ್ ಫ್ರಂಟ್ ಎಂಡು ಮತ್ತು ಬ್ಯಾಕ್ ಎಂಡ್ ಇರೋ ಅಪ್ಲಿಕೇಶನ್ನ ಕೂಡ ಡಿಪ್ಲಾಯ್ ಮಾಡ್ಬೋದು. ಫಾರ್ ಎಕ್ಸಾಂಪಲ್ ಅಮೆಝಾನ್ ಆಗಿರ್ಬೋದು, ಫ್ಲಿಪ್ಕಾರ್ಟ್, ಅದಕ್ಕೆಲ್ಲ ಬೋತ್ ಫ್ರಂಟ್ ಎಂಡ್ ಇರುತ್ತೆ, ಬ್ಯಾಕ್ ಎಂಡ್ ಇರುತ್ತೆ, ಹೌದಾ? ಅಂಥ ಅಪ್ಲಿಕೇಶನ್ಸ್ನ ಕೂಡ ನಾವು ಆ ವೆಬ್ ಸರ್ವರಿಗೆ ಡಿಪ್ಲಾಯ್ ಮಾಡ್ಬೋದು.
ಸೊ ವೆಬ್ ಸರ್ವರಲ್ಲಿ ಇದನ್ನು ಡೆಪ್ಲಾಯ್ ಮಾಡಿದಾಗ ನಾವೇನು ಮಾಡ್ತೀವಿ, you are ಎಲ್ಲಿಂದ ಸಾರಿ ಬ್ರೌಸರಿಂದ ಅಥವಾ ಮೊಬೈಲ್ ಫೋನಿಂದ ಲ್ಯಾಪ್ಟಾಪಿಂದ ಒಂದು ರಿಕ್ವೆಸ್ಟ್ನ ಸೆಂಡ್ ಮಾಡ್ತೀವಿ. ಆ ರಿಕ್ವೆಸ್ಟಲ್ಲಿ ಏನಿರುತ್ತೆ, H T T P method ಇರುತ್ತೆ. ನಾವು ರಿಕ್ವೆಸ್ಟ್ ಸೆಂಡ್ ಮಾಡೋ request H T T P request. We are going to use the H T T P protocol. ಒಂದು ಪ್ರೋಟೋಕಾಲ್ ನಾವು ಯೂಸ್ ಮಾಡ್ತೀವಿ, ಆ ಪ್ರೋಟೋಕಾಲಿಗೆ H T T P protocol ಅಂತ ಕರಿತೀವಿ. ಆ ಹೆಚ್ ಟಿ ಟಿ ಪಿ ಪ್ರೋಟೋಕಾಲ್ ನಾವು ಕಳಿಸಿದಾಗ ಜೊತೆಗೆ ಏನೇನು ಕಳಿಸ್ತೀವಿ, H T T P method ಕಳಿಸ್ತೀವಿ, ಹೆಡರ್ಸ್ ಕಳಿಸ್ತೀವಿ, you are L ಕಳಿಸ್ತೀವಿ, ಅಡಿಷನಲ್ ಇನ್ಫಾರ್ಮೇಷನ್ ಕಳಿಸೋದಿದ್ರೆ ಅಡಿಷನಲ್ ಇನ್ಫಾರ್ಮೇಷನ್ ಕಳಿಸ್ತೀವಿ, ಇದನ್ನೆಲ್ಲ ಕಳಿಸ್ತೀವಿ. ಅವಾಗ ನಮ್ಮ ವೆಬ್ ಸರ್ವರ್ ಏನು ಮಾಡುತ್ತೆ, ಆ ರಿಕ್ವೆಸ್ಟ್ನ ತೊಗೊಂಡು ಪ್ರಾಸೆಸ್ ಮಾಡಿ ನಮಗೆ ಬೇಕಾಗಿರೋ ಆಪರೇಷನ್ಸ್ನೆಲ್ಲ ಮಾಡಿ ವಾಪಸ್ಸು ಹೆಚ್ ಟಿ ಟಿ ಪಿ ರೆಸ್ಪಾನ್ಸ್ನ ಬ್ರೌಸರಿಗೆ ಕಳಿಸುತ್ತೆ. ಬ್ರೌಸರಿಗೆ ಕಳಿಸ್ಬೇಕಾದ್ರೆ ನಾವೇನು ನಾವೇನು ಮಾಡ್ತೀವಿ, ಅದನ್ನು ವಾಪಸ್ hyper text markup language H T M L convert ಮಾಡಿಬಿಟ್ಟು ಯೂಸರಿಗೆ ಬೇಕಾಗಿರೋ ಒಂದು ವೇ ಒಳಗಡೆಗೆ ನಾವು ಬ್ರೌಸರಲ್ಲಿ ಡಿಸ್ಪ್ಲೇ ಮಾಡ್ತೀವಿ. ಸೊ ಇದಿಷ್ಟು ವೆಬ್ ಅಪ್ಲಿಕೇಶನ್ ಬಗ್ಗೆ ಆಯಿತು. ಹಾಗಾದರೆ ನಾನು ಮುಂಚೆಗೆ ಹೇಳಿದೆ, ಇಲ್ಲಿ ನಾವು ಸರ್ವರ್ ಒಳಗೆ ಯಾವ ಥರ ಅಪ್ಲಿಕೇಶನ್ಸ್ನ ಡೆಪ್ಲಾಯ್ ಮಾಡಿರ್ತೀವಿ, ಐದರ್ ಫ್ರಂಟ್ ಎಂಡ್ ಅಪ್ಲಿಕೇಶನ್ನ ಡೆಪ್ಲಾಯ್ ಮಾಡಿರ್ಬೋದು ಅಥವಾ ಬ್ಯಾಕ್ ಎಂಡ್ ಅಪ್ಲಿಕೇಶನ್ ಡೆಪ್ಲಾಯ್ ಮಾಡಿರ್ಬೋದು, ಅಥವಾ ಎರಡನ್ನೂ ಕಂಬೈನ್ ಮಾಡಿ ನಾವು ಡೆಪ್ಲಾಯ್ ಮಾಡೋ ಅಂಥ ಅಪ್ಲಿಕೇಶನ್ ಕೂಡ ನಾವು ಡೆಪ್ಲಾಯ್ ಮಾಡ್ಬೋದು. ನಾವು ರಿಕ್ವೆಸ್ಟ್ನ ಕಳಿಸ್ತೀವಿ ಕ್ಲೈಂಟ್ ಅಪ್ಲಿಕೇಶನಿಂದ, ನಮಗೆ ರೆಸ್ಪಾನ್ಸ್ ನಮಗೆ ಜನ್ರೇಟ್ ಆಗುತ್ತೆ. ಓಕೆನಾ? ಹಾಗಾದರೆ ನಿಮಗೆ ಒಂದು ಕ್ವಶನ್ ಬರುತ್ತೆ, ಇಲ್ಲಿ ನಾವು ಸರ್ವರ್ ಒಳಗಡೆಗೆ ಡೆಪ್ಲಾಯ್ ಮಾಡಿರೋದು ನಮ್ಮ ಜಾವಾ ಕೋಡು, ನಾವು ಬ್ರೌಸರಿಂದ ಕಳಿಸುವಂಥ ಎಲ್ಲ ರಿಕ್ವೆಸ್ಟ್ಗಳು H T T P request ಆಗಿರುತ್ತೆ, ಅಂದರೆ H T T P protocol ಆಗಿರುತ್ತೆ. So H T T P ಮತ್ತು ಜಾವಾ ಇವೆರಡು ಹೆಂಗೆ ಯಾವ ರೀತಿ ಕಮ್ಯುನಿಕೇಟ್ ಮಾಡುತ್ತೆ ಒಂದಕ್ಕೊಂದು, ಯಾಕಂದರೆ Java is completely programming language, H T T P is completely protocol. ಇವೆರಡು ಯಾವ ರೀತಿ ವರ್ಕ್ ಆಗುತ್ತೆ ಅನ್ನೋದಕ್ಕೆ ಕಾರಣನೇ ಮಿಡ್ಲಲ್ಲಿ ಒಂದು ಮಿಡಲ್ ವೇರ್ ಇರುತ್ತೆ. ಆ ಮಿಡಲ್ ವೇರಿಗೆ ನಾವೇನಂತ ಕರಿತೀವಪ್ಪ ಅಂದರೆ ಸರ್ವ್ಲೆಟ್ ಕಂಟೈನರ್ ಅಂತ ಕರಿತೀವಿ. ಸರ್ವ್ಲೆಟ್ ಕಂಟೈನರ್ ಏನು ಮಾಡುತ್ತಪ್ಪ ಅಂತಂದರೆ ಆ H T T P request ರಿಕ್ವೆಸ್ಟ್ನ Java object ಆಗಿ ಕನ್ವರ್ಟ್ ಮಾಡುತ್ತೆ. ಸೊ ನಮ್ಮ ಪ್ರಾಜೆಕ್ಟ್ ಒಳಗಡೆಗೆ ನಾವೆಲ್ಲ ಯೂಸ್ ಮಾಡಿರೋದೇನು, ಸರ್ವರ್ ಒಳಗಡೆ ಡೆಪ್ಲಾಯ್ ಮಾಡಿರೋದು ಜಾವಾ ಕೋಡ್ನ ಡೆಪ್ಲಾಯ್ ಮಾಡ್ತೀವಿ. ಸೊ ಜಾವಾ ಕೋಡ್ ಅದರಿಂದ ಎಲ್ಲ ಪ್ರಾಸೆಸ್ ಆಗುತ್ತೆ. ಅದಾದಮೇಲೆ ವಾಪಸ್ ಮತ್ತೆ ಕಳಿಸ್ಬೇಕಾದ್ರೆ ಹೆಚ್ ಟಿ ಪಿ ರೆಸ್ಪಾನ್ಸ್ನ ಕಳಿಸ್ಬೇಕು. ಜಾವಾ ಆಬ್ಜೆಕ್ಟನ್ನು ಆ ಮಿಡಲ್ ವೇರ್ ಸರ್ವ್ಲೆಟ್ ಕಂಟೈನರ್ ಏನು ಮಾಡುತ್ತೆ, it is going to convert it into H T T P response. H T T P response ಆಗಿ ಕನ್ವರ್ಟ್ ಮಾಡಿ ಬ್ರೌಸರಿಗೆ ರೆಸ್ಪಾನ್ಸ್ನ ಕಳಿಸುತ್ತೆ. ಸೊ ಆ ಮಿಡಲ್ ವೇರ್ ನಾವೇನು ಸರ್ವ್ಲೆಟ್ ಕಂಟೈನರ್ ಅಂತೀವಲ್ಲ, ಅದಕ್ಕೆ ನಾವು ಸರ್ವರ್ ಅಂತ ಕರಿತೀವಿ, ವೆಬ್ ಸರ್ವರ್. ಓಕೆನಾ? ಪಾಪ್ಯುಲರ್ ವೆಬ್ ಸರ್ವರ್ ಯಾವುದಪ್ಪ ಅಂತಂದರೆ Apache Tomcat server, that is the servlet container. ಜಾವಾದಲ್ಲಿ ನಾವು ಅಪಾಚೆ ಟಾಮ್ಕ್ಯಾಟ್ ಸರ್ವರ್ನ ಯೂಸ್ ಮಾಡ್ತೀವಿ. The same terminology ಬೇರೆ ಎಲ್ಲ ಪ್ರೋಗ್ರಾಮಿಂಗ್ ಲ್ಯಾಂಗ್ವೇಜಸ್ಗಳಿಗೂ ವರ್ಕ್ ಆಗುತ್ತೆ. ಬೇರೆ ಬೇರೆ ಪ್ರೋಗ್ರಾಮಿಂಗ್ ಲ್ಯಾಂಗ್ವೇಜಲ್ಲಿ ಬೇರೆ ಬೇರೆ ಕಂಟೈನರ್ಸ್ಗಳನ್ನೆಲ್ಲ ಯೂಸ್ ಮಾಡ್ತೀವಿ. ಬಟ್ ಜಾವಾದಲ್ಲಿ ನಾವು ಅಪಾಚೆ ಟಾಮ್ಕ್ಯಾಟ್ ಸರ್ವರ್ನ ಪಾಪ್ಯುಲರ್ ಆಗಿ ಯೂಸ್ ಮಾಡ್ತೀವಿ. It is a servlet container, that is the one responsible for converting from H T T P request into a Java object. Java ಆಬ್ಜೆಕ್ಟಿಗೆ convert ಮಾಡುತ್ತೆ. ಆಮೇಲೆ ಎಗೈನ್ ಎಲ್ಲ ಪ್ರಾಸೆಸ್ ಆದಮೇಲೆ ಜಾವಾ ಆಬ್ಜೆಕ್ಟನ್ನು ವಾಪಸ್ಸು ಹೆಚ್ ಟಿ ಪಿ ರೆಸ್ಪಾನ್ಸಿಗೆ ಕನ್ವರ್ಟ್ ಮಾಡಿ ವಾಪಸ್ ಕ್ಲೈಂಟಿಗೆ ಹ್ಯಾಂಡ್ ಓವರ್ ಮಾಡುತ್ತೆ. ಸೊ ಇದಿಷ್ಟು ಕ್ಲೈಂಟು ಮತ್ತು ಸರ್ವರ್ ಮಧ್ಯೆ ನಡೆಯೋ ಒಂದು ಸಿನಾರಿಯೋ. ಅದರಲ್ಲಿ ಸರ್ವ್ಲೆಟ್ ಕಂಟೈನರ್ ನಾನು ಏನು ಹೇಳಿದ್ನಲ್ಲ, ಸರ್ವ್ಲೆಟ್ ಕಂಟೈನರ್ ರೋಲ್ ಏನಪ್ಪ ಅಂತಂದರೆ <clears throat> converting from H T T P object to ಇದಕ್ಕೆ ಅದಕ್ಕೆ ನಮ್ಮ ಸರ್ವರಿಗೆ H T P object into Java object, Java object into H T P response, ಇದನ್ನು ಬ್ಯಾಕ್ ಆ್ಯಂಡ್ ಫೋರ್ತ್ ಕನ್ವರ್ಟ್ ಮಾಡ್ತಾ ಇರುತ್ತೆ. That is the role of servlet container. For example, ನಾವು ಸ್ಪ್ರಿಂಗ್ ಬೂಟ್ ಅಪ್ಲಿಕೇಶನ್ ಅಂದರೆ ಸ್ಪ್ರಿಂಗ್ ಅಪ್ಲಿಕೇಶನ್ಸ್ನ ಡೆವಲಪ್ ಮಾಡೋಕ್ಕಿಂತ ಮುಂಚೆ ಯಾವ ರೀತಿ ಅಪ್ಲಿಕೇಶನ್ನ ಡೆವಲಪ್ ಮಾಡ್ತಿದ್ವಿ ಅಂತಂದರೆ, ನೀವು ಕೇಳಿರ್ಬೋದು ಸರ್ಲೆಟ್ಸ್ ಅಂತ ಒಂದು ಎ ಪಿ ಐ ಇತ್ತು ಜಾವಾದಲ್ಲಿ, ಓಕೆನಾ. ಜಾವಾ ಜೆ ಟು ಇ ಒಳಗಡೆಗೆ ಜೆ ಎಸ್ ಪಿ ಸರ್ಲೆಟ್ ಅನ್ನೋ ಒಂದು ಎ ಪಿ ಐನ ಇಂಟ್ರೊಡ್ಯೂಸ್ ಮಾಡಿದರು. ಸೊ ಇದನ್ನೆಲ್ಲ ನಾವು ಸ್ಪ್ರಿಂಗ್ ಅಪ್ಲಿಕೇಶನ್ಸ್ನ ಬಿಲ್ಡ್ ಮಾಡೋಕ್ಕಿಂತ ಮುಂಚೆ ಯೂಸಿಂಗ್ ಸರ್ಲೆಟ್ ಮತ್ತು ಜೆ ಎಸ್ ಪಿನ ಯೂಸ್ ಮಾಡಿಕೊಂಡು ವೆಬ್ ಅಪ್ಲಿಕೇಶನ್ಸ್ನ ಬಿಲ್ಡ್ ಮಾಡ್ತಿದ್ವಿ, ಡೈನಮಿಕ್ ವೆಬ್ ಅಪ್ಲಿಕೇಶನ್ಸ್ನ ಬಿಲ್ಡ್ ಮಾಡ್ತಿದ್ವಿ. ಸೊ ಅದರಲ್ಲಿ ಏನಿರುತ್ತಪ್ಪ ಅಂತಂದರೆ, ಫಾರ್ ಎಕ್ಸಾಂಪಲ್ ನಾನು ಮುಂಚೆಗೆ ಹೇಳ್ದಂಗೆ ಒಂದು ಅಪ್ಲಿಕೇಶನಲ್ಲಿ ಎಷ್ಟೊಂದು you are ಐಗಳು you are ಎಲ್ಗಳಿರುತ್ತೆ. Slash home ಆಗಿರ್ಬೋದು, ಸ್ಲ್ಯಾಶ್ ಕಾಂಟ್ಯಾಕ್ಟ್ ಆಗಿರ್ಬೋದು, ಸ್ಲ್ಯಾಶ್ ಲಾಗಿನ್, ಸ್ಲ್ಯಾಶ್ ರಿಜಿಸ್ಟರ್, ಹೌದಾ. ಸೊ ಇದನ್ನೆಲ್ಲ ನಾನು ಈ ಎ ಪಿ ಐಸ್ನೆಲ್ಲ ನಾನು ಅಂದರೆ ಈ ಒಂದು ರಿಕ್ವೆಸ್ಟ್ನೆಲ್ಲ ನಾನು ಟ್ರಿಗರ್ ಮಾಡಿದಾಗ, ನನ್ನ ಫ್ರಂಟ್ ಎಂಡ್ ಅಪ್ಲಿಕೇಶನ್ ಆಗಿರ್ಬೋದು, ಬ್ರೌಸರಿಂದ ನಾನು ಟ್ರಿಗರ್ ಮಾಡಿದಾಗ ಏನಾಗ್ತಿತ್ತಪ್ಪ ಅಂತಂದರೆ, ಪ್ರತಿಯೊಂದು you are ಎಲ್ಗೂ ನಾವು ಸಪ್ರೇಟ್ ಸರ್ಲೆಟ್ನ ಕ್ರಿಯೇಟ್ ಮಾಡ್ತಿದ್ವಿ. ಫಾರ್ ಎಕ್ಸಾಂಪಲ್ ಸ್ಲ್ಯಾಶ್ ಹೋಮಿಗೆ ಸರ್ಲೆಟ್ ಹೋಮ್ ಸ ಹೋಮ್ ಸರ್ಲೆಟ್ ಅಂತೇಳಿ, ಅದೇ ರೀತಿ ಕಾಂಟ್ಯಾಕ್ಟಿಗೆ ಕಾಂಟ್ಯಾಕ್ಟ್ ಸರ್ಲೆಟ್ ಅಂತೇಳಿ, ಲಾಗಿನ್ನಿಗೆ ಲಾಗಿನ್ ಸರ್ಲೆಟ್ಟು, ಡ್ಯಾಶ್ಬೋರ್ಡಿಗೆ ಡ್ಯಾಶ್ಬೋರ್ಡ್ ಸರ್ಲೆಟ್. ಸೊ ನನಗೆ ನನ್ನ ಪ್ರೋ ನನ್ನ ಒಂದು ಅಪ್ಲಿಕೇಶನ್ ಒಳಗಡೆ ಹಂಡ್ರೆಡ್ you are ಎಲ್ಸ್ನ ಏನಾದರೂ ಕ್ರಿಯೇಟ್ ಮಾಡ್ತಿದ್ದೆ ಅಂತಂದರೆ, ಆ ಹಂಡ್ರೆಡ್ you are ಎಲ್ಸ್ಗೆ ನಾನು ಹಂಡ್ರೆಡ್ ಡಿಫ್ರೆಂಟ್ ಸರ್ಲೆಟ್ಸ್ನ ಕ್ರಿಯೇಟ್ ಮಾಡ್ತಾ ಇದ್ದೆ. ಸೊ ಆ ನಮ್ಮ ಅಪ್ಲಿಕೇಶನಲ್ಲಿ ಏನಿರ್ತಿತ್ತು, ಒಂದು web dot X M L ಇರ್ತಿತ್ತು, ಕಾನ್ಫಿಗರೇಷನ್ ಫೈಲ್ ಅದು. ನಮ್ಮ ಸ್ಪ್ರಿಂಗಲ್ಲಿ ಯಾವ ರೀತಿ ಅಪ್ಲಿಕೇಶನ್ ಕಾನ್ಫಿಗರೇಷನ್ ಫೈಲ್ ಇರುತ್ತಲ್ಲ, ಅದೇ ರೀತಿ ಸರ್ಲೆಟಲ್ಲಿ ಕೂಡ ಒಂದು ಅಪ್ಲಿಕೇಶನ್ ಕಾನ್ಫಿಗರೇಷನ್ ಫೈಲ್ ಇರ್ತಿತ್ತು, web dot X M L ಅಂತ ಕರಿತಿದ್ವಿ. ಆ web dot X M L ಒಳಗಡೆ ನಾವೆಲ್ಲ ಕಾನ್ಫಿಗರ್ ಮಾಡ್ತಿದ್ವಿ. ಸ್ಲ್ಯಾಶ್ ಹೋಮ್ ಬಂದಾಗ ಯಾವ ಒಂದು ಸರ್ಲೆಟ್ನ ನೀನು ಮ್ಯಾಚ್ ಮಾಡಬೇಕು, ಸ್ಲ್ಯಾಶ್ ಕಾಂಟ್ಯಾಕ್ಟ್ ಬಂದಾಗ ಯಾವ ಸರ್ಲೆಟ್ನ ನೀನು ಪಿಕ್ ಮಾಡಬೇಕು, ಸ್ಲ್ಯಾಶ್ ಲಾಗಿನ್ ಬಂದಾಗ ಯಾವ ಸರ್ಲೆಟ್ನ ನೀನು ಎಕ್ಸಿಕ್ಯೂಟ್ ಮಾಡಬೇಕು ಅಂತ ನಾವೆಲ್ಲ ಅಲ್ಲಿ ಕಾನ್ಫಿಗರೇಷನ್ ಬರ್ತಿದ್ವಿ. ಮ್ಯಾಪಿಂಗ್ ಫೈಲ್ ಅಂತ ಕರಿತಿದ್ವಿ ಅದನ್ನು. ಸೊ ಆ ರೀತಿಯಾಗಿ ಎಲ್ಲ ಒಂದು ಮ್ಯಾಪಿಂಗ್ ಮಾಡಿ ನಾವು ಅಪ್ಲಿಕೇಶನ್ಸ್ನ ಬಿಲ್ಡ್ ಮಾಡ್ತಿದ್ವಿ. But over a period of ಏನಾಗ್ತಾ ಹೋಯಿತು, ಅದು ಭಾಳ ಡಿಫಿಕಲ್ಟಿ ಅಂತ ಅನ್ನಿಸ್ತು. ಅಂದರೆ ಒಂದು ಅಪ್ಲಿಕೇಶನ್ನ ಸ್ಕೇಲ್ ಮಾಡೋದು ತುಂಬ ಡಿಫಿಕಲ್ಟಿ ಆಗ್ತಾ ಹೋಗ್ತು ಹೋಯಿತು. ಸೊ ತುಂಬ ಕಾನ್ಫಿಗರೇಷನ್ ಫೈಲ್ನ ಬರೀಬೇಕಾಯಿತು. ಅದೇ ರೀತಿ ಪ್ರತಿಯೊಂದಕ್ಕೂ ಸರ್ಲೆಟ್ ಕ್ರಿಯೇಟ್ ಮಾಡೋದಕ್ಕೆ ಸಿಕ್ಕಾಪಟ್ಟೆ ಟೈಮ್ ಕನ್ಸ್ಯೂಮ್ ಆಗ್ತಿತ್ತು. ನಾಳೆ ದಿನ ನಾವೇನಾದ್ರು ಚೇಂಜ್ ಮಾಡಬೇಕು ಅಂತಂದರೆ ಹೋಗಿ ಎಲ್ಲ ಸರ್ಲೆಟಲ್ಲೂ ಚೇಂಜ್ ಮಾಡಬೇಕಾಗಿತ್ತು. ಸೊ ಇದನ್ನೆಲ್ಲ ಅವಾಯ್ಡ್ ಮಾಡಲಿಕ್ಕೆ ಏನು ಇಂಟ್ರೊಡ್ಯೂಸ್ ಮಾಡಿದ್ರು ಅಂತಂದರೆ ಸ್ಪ್ರಿಂಗ್ ಫ್ರೇಮ್ವರ್ಕ್ನ ಇಂಟ್ರೊಡ್ಯೂಸ್ ಮಾಡಿದರು. ಸ್ಪ್ರಿಂಗ್ ಫ್ರೇಮ್ವರ್ಕಲ್ಲಿ ಏನಾಗುತ್ತಪ್ಪ ಅಂತಂದರೆ, ಅದರಲ್ಲೂ ಕೂಡ ನಾವು ಸರ್ವರಿಗೆ ಡೆಪ್ಲಾಯ್ ಮಾಡ್ತೀವಿ, ಅದರಲ್ಲೂ ಕೂಡ ಕಂಟೈನರ್ ಇರುತ್ತೆ, ಹೌದಾ. ಅದರಲ್ಲೂ ಕೂಡ ಒಂದು ಸರ್ಲೆಟ್ ಕಂಟೈನರ್ ಇರುತ್ತೆ. ಆ ಸರ್ಲೆಟ್ ಕಂಟೈನರ್ ಅಪಾಚಿ ಟಾಮ್ಕ್ಯಾಟ್ ಆಗಿರುತ್ತೆ. ಬಟ್ ಇಲ್ಲೇನು ಮಾಡ್ತೀವಪ್ಪ ಅಂತಂದರೆ, ನಾವು ನಮ್ಮ ಒಂದು ಸ್ಪ್ರಿಂಗ್ ಅಪ್ಲಿಕೇಶನ್ ಇಂಟರ್ನಲ್ಲಿ ಏನು ಯೂಸ್ ಮಾಡ್ತಿರುತ್ತೆ ಅಂತಂದರೆ, ಅದು ಕೂಡ ಒಂದು ಸರ್ಲೆಟ್ನ ಯೂಸ್ ಮಾಡ್ತಿರುತ್ತೆ. ಅದಕ್ಕೆ ಡಿಸ್ಪ್ಯಾಚರ್ ಸರ್ಲೆಟ್ ಅಂತ ಕರಿತೀವಿ. ಡಿಸ್ಪ್ಯಾಚರ್ ಸರ್ಲೆಟ್ ಅಂದರೆ ಡಿಸ್ಪ್ಯಾಚ್ ಮಾಡ್ತಾ ಇರುತ್ತೆ, ಓಕೆನಾ. ನಾವಿಲ್ಲಿ ಯಾವುದೇ ಥರ ಸರ್ಲೆಟ್ಸ್ನ ಕ್ರಿಯೇಟ್ ಮಾಡ್ಲಿಕ್ಕೆ ಹೋಗಲ್ಲ ನಮ್ಮ ಅಪ್ಲಿಕೇಶನ್ ಒಳಗಡೆಗೆ. So using dispatcher servlet very minimal configurations ನಾವು ಬರಿತೀವಿ, ಓಕೆನಾ. ಯಾವ ರಿಕ್ವೆಸ್ಟ್ ಬಂದಾಗ ಯಾವ ಸರ್ಲೆ ಯಾವ ಒಂದು ಅಪ್ ಯಾವ ಒಂದು ಕಂಟ್ರೋಲರು ಟ್ರಿಗರ್ ಆಗಬೇಕು ಅಂತೇಳಿ. ಸೊ ಏನು ಮಾಡುತ್ತೆ, ಏನೇ ರಿಕ್ವೆಸ್ಟ್ ಬಂದ್ರೂ ಸರ್ಲೆಟ್ ಕಂಟೈನರ್ ಏನು ಮಾಡುತ್ತೆ, ಡಿಸ್ಪ್ಯಾಚರ್ ಸರ್ಲೆಟಿಗೆ ಹ್ಯಾಂಡ್ ಓವರ್ ಮಾಡುತ್ತೆ. ಯಾಕಂದರೆ ರಿಕ್ವೆಸ್ಟ್ ಫಸ್ಟ್ ಬರೋದೇ ಸರ್ಲೆಟ್ ಕಂಟೈನರ್, ಸರ್ಲೆಟ್ ಕಂಟೈನರೇ H T T P request ಆಬ್ಜೆಕ್ಟನ್ನು ಒಂದು ಜಾವಾ ಆಬ್ಜೆಕ್ಟಾಗಿ ಕನ್ವರ್ಟ್ ಮಾಡುತ್ತೆ. ಅಲ್ಲೇನು ಮಾಡುತ್ತೆ, ಕನ್ವರ್ಟ್ ಮಾಡಾದ್ಮೇಲೆ ಫಸ್ಟು ಡಿಸ್ಪ್ಯಾಚರ್ ಸರ್ಲೆಟಿಗೆ ಹ್ಯಾಂಡ್ ಓವರ್ ಮಾಡುತ್ತೆ. ಡಿಸ್ಪ್ಯಾಚರ್ ಸರ್ಲೆಟ್ ಏನು ಮಾಡುತ್ತೆ, ಆ ಒಂದು you are L ಯಾವುದು you are ಎಲ್ನ ನಾವು ಟ್ರಿಗರ್ ಮಾಡ್ತಾ ಇದ್ದೀವಿ, ಸ್ಲ್ಯಾಶ್ ಲಾಗಿನ್ನು, ಸ್ಲ್ಯಾಶ್ ರಿಜಿಸ್ಟರು ಅಥವಾ ಸ್ಲ್ಯಾಶ್ ಹೋಮು, ಅದನ್ನೆಲ್ಲ ಚೆಕ್ ಮಾಡಿಬಿಟ್ಟು ಅದು ಕರೆಕ್ಟಾಗಿ ಮ್ಯಾಪಿಂಗ್ನ ಕನ್ಸಿಡರ್ ಮಾಡುತ್ತೆ. ಓಕೆ, ಯಾವ ಫೈಲ್ನ ನಾನು ಪಿಕ್ ಮಾಡಿ ಎಕ್ಸಿಕ್ಯೂಟ್ ಮಾಡಬೇಕು, ಯಾವ ಜಾವಾ ಕೋಡ್ನ ನಾನು ಎಕ್ಸಿಕ್ಯೂಟ್ ಮಾಡಬೇಕು ಅಂತೇಳಿ ಡಿಸ್ಪ್ಯಾಚರ್ ಸರ್ಲೆಟು ಡಿಸ್ ಹ್ಯಾಂಡ್ ಡಿಸೈಡ್ ಮಾಡುತ್ತೆ. ಸೊ ಇದನ್ನೆಲ್ಲ ನಾನು ಏನಕ್ಕೆ ಕೇಳ್ತಿದ್ದೀನಪ್ಪ ಅಂತಂದರೆ, ನಾವು ಎಷ್ಟೊಂದು ಸಲ ಸರ್ಲೆಟ್ಟು ಮತ್ತು ಜೆ ಎಸ್ ಪಿನ ಕಲಿದೇನೆ ಡೈರೆಕ್ಟಾಗಿ ಇಲ್ಲಿಗೆ M V C application, Spring ಅಪ್ಲಿಕೇಶನ್ನ ಕಲಿತಾ ಇರ್ತೀವಿ, ಓಕೆನಾ. ಬಿಹೈಂಡ್ the scenes ಈ ಫ್ರೇಮ್ವರ್ಕ್ ಎಲ್ಲ ಯೂಸ್ ಮಾಡೋದು ಸರ್ಲೆಟ್ನೇ ಯೂಸ್ ಮಾಡ್ತಿರುತ್ತೆ. ಅದಕ್ಕೋಸ್ಕರ ಸರ್ಲೆಟು, ಜೆ ಎಸ್ ಪಿ ಅದೆಲ್ಲ ಬೇಸಿಕ್ ಫೌಂಡೇಶನ್ ಅದು, ಓಕೆನಾ. ನೀವೇನು ಕಲೀಲಿಲ್ಲ ಅಂತಂದ್ರೂ ನೋ ಪ್ರಾಬ್ಲಮ್. ಈಗ ಯಾರು ಆ ಸರ್ಲೆಟ್ಸ್ ಆಗಿರ್ಬೋದು, ಜೆ ಎಸ್ ಪಿನ ಯೂಸ್ ಮಾಡ್ತಿಲ್ಲ, ಎಲ್ಲರೂ ಮಾಡ್ರನ್ ಫ್ರೇಮ್ವರ್ಕ್ನ ಯೂಸ್ ಮಾಡ್ತಿದ್ದಾರೆ. ಬಟ್ ನಿಮಗೆ ಗೊತ್ತಿಲ್ಲ ಅನ್ನೋದಕ್ಕೋಸ್ಕರ ನಾನು ಹೇಳ್ತಾ ಇದ್ದೀನಿ, ಬಿಹೈಂಡ್ the scenes ನಾವೆಲ್ಲ ಸರ್ಲೆಟ್ಸ್ನೇ ಯೂಸ್ ಮಾಡ್ತಿರ್ತೀವಿ. ಸೊ ಇಲ್ಲಿ ಮೇನ್ ಫ್ರಂಟ್ ಎಂಡ್ ಸರ್ಲೆಟ್ ಯಾವ್ದಿರುತ್ತಪ್ಪ ಅಂತಂದರೆ ಫಸ್ಟಿಗೆ ಬರೋದು ಎಲ್ಲ ರಿಕ್ವೆಸ್ಟು ಬರೋದೇ dispatcher servlet. It is also a servlet, ಓಕೆನಾ. ಪ್ರೀವಿಯಸ್ಲಿ ನಾವೆಲ್ಲ ಸರ್ಲೆಟ್ನ ಕ್ರಿಯೇಟ್ ಮಾಡಿ ನಾವು ಅಪ್ಲಿಕೇಶನ್ಸ್ನ ಡೆವಲಪ್ ಮಾಡ್ತಿದ್ವಿ. ಈಗ ಸರ್ಲೆಟ್ನೆಲ್ಲ ಕ್ರಿಯೇಟ್ ಮಾಡೋ ಅವಶ್ಯಕತೆಯೇ ಇಲ್ಲ. ಆ ಒಂದು ಡಿಸ್ಪ್ಯಾಚರ್ ಸರ್ಲೆಟೇ ಎಲ್ಲದನ್ನು ಹ್ಯಾಂಡ್ ಓವರ್ ಮಾ ಎಲ್ಲದನ್ನು ಟೇಕ್ ಕೇರ್ ಮಾಡುತ್ತೆ, ಓಕೆನಾ. ಬಿಹೈಂಡ್ the scenes dispatcher ಸರ್ಲೆಟ್ನ use ಮಾಡ್ತಿರುತ್ತೆ. So this is the architecture of the Spring framework, ಓಕೆನಾ. ಇದ್ರ ಬಗ್ಗೆ ಇನ್ನೂ ಜಸ್ಟ್ ನಾನು ಇಂಟ್ರೊಡಕ್ಷನ್ ಕೊಡ್ತಿದ್ದೀನಿ ನಿಮಗೆ ವೆಬ್ ಅಪ್ಲಿಕೇಶನ್ ಅಂತಂದರೆ. ಹೋಗ್ತಾ ಹೋಗ್ತಾ ನಾವು ಇನ್ನೂ ಕ್ಲಿಯರ್ ಆಗಿ ಕಲಿತಾ ಹೋಗೋಣ. Okay, M V C application design ಮಾಡ್ಬೇಕಾದ್ರೆ ಮಾಡಲ್ ವ್ಯೂ ಕಂಟ್ರೋಲರ್ ಅಂತ ಬರುತ್ತೆ. ಕಂಟ್ರೋಲರ್ ಅಂದ್ರೇನು, ವ್ಯೂ ಅಂದ್ರೇನು, ಮಾಡಲ್ ಅಂದ್ರೇನು, ಅದೇ ರೀತಿ ಡಿಸ್ಪ್ಯಾಚರ್ ಸರ್ಲೆಟ್ ರೋಲ್ ಎಷ್ಟಿರುತ್ತೆ ಅದರಲ್ಲಿ, ಅದನ್ನೆಲ್ಲ ಡಿಸ್ಕಸ್ ಮಾಡೋಣ. ಬಟ್ ಹೈ ಲೆವೆಲಲ್ಲಿ ಇದನ್ನು ಅರ್ಥ ಮಾಡ್ಕೊಳ್ಳಿ. ಓಕೆ, ಸೊ ಇದಿಷ್ಟು ಸರ್ಲೆಟ್ ಕಂಟೈನರ್ ರೋಲ್ ಆಯಿತು ಸ್ಪ್ರಿಂಗ್ ಒಳಗಡೆಗೆ, ಓಕೆನಾ. Dispatcher servlet is the main front end controller ಅದು, ಓಕೆನಾ. So remember that. Okay, ಹಾಗಾದರೆ ನಾವು ಸ್ಪ್ರಿಂಗ್ ಅಪ್ಲಿಕೇಶನ್ಸ್ನ ಯೂಸ್ ಮಾಡಿಕೊಂಡು ಯಾವುದೆಲ್ಲ ಅಪ್ಲಿಕೇಶನ್ಸ್ನ ಬಿಲ್ಡ್ಬೋದು ಬಿಲ್ಡ್ ಮಾಡ್ಬೋದು. ಸಿ, ನಾವು ಮೇಜರಾಗಿ ಟೂ ಅಪ್ಲಿಕೇಶನ್ಸ್ನ ಬಿಲ್ಡ್ ಮಾಡ್ಬೋದು ಸ್ಪ್ರಿಂಗ್ ಅಪ್ಲಿಕೇಶನ್ನ ಯೂಸ್ ಮಾಡಿಕೊಂಡು. ಒಂದು completely fully fledged front end ಮತ್ತು ಬ್ಯಾಕ್ ಎಂಡ್ ಇರೋ ಅಪ್ಲಿಕೇಶನ್. ಅಂದರೆ ಆ ಒಂದು ಅಪ್ಲಿಕೇಶನ್ ಒಳಗಡೆ ಫ್ರಂಟ್ ಎಂಡು ಇರುತ್ತೆ, ಬ್ಯಾಕ್ ಎಂಡ್ ಇರುತ್ತೆ. All C S S code, JavaScript code, ಹಾಗೆಯೇ H T M L code, ಅದೇ ರೀತಿ back end Java code, database code ಎಲ್ಲದನ್ನು ಅದರಲ್ಲಿ ಕಂಬೈನ್ ಮಾಡಿ ಒಂದು fully fledged database front end ಮತ್ತು ಬ್ಯಾಕ್ ಎಂಡ್ ಅಪ್ಲಿಕೇಶನ್ನ ಫುಲ್ ಸ್ಟ್ಯಾಕ್ ಅಪ್ಲಿಕೇಶನ್ನ ಕ್ರಿಯೇಟ್ ಮಾಡ್ಬೋದು. ಫ್ರಂಟ್ ಎಂಡಲ್ಲಿ ನಾವು H T M L, C S S, JavaScript use ಮಾಡ್ದಂಗೆ ಬ್ಯಾಕ್ ಎಂಡಲ್ಲಿ ಜಾವಾ ಮತ್ತು ಸ್ಪ್ರಿಂಗ್ ಬೂಟ್ ಸ್ಪ್ರಿಂಗ್ ಬೂಟು ಅದನ್ನೆಲ್ಲ ಯೂಸ್ ಮಾಡ್ತೀವಿ. ಡೇಟಾಬೇಸ್ ಕೂಡ ಮೈ ಎಸ್ ಮೈ ಸೀಕ್ವಲ್ಲು, ಒರಾಕಲ್ಲು ಅಥವಾ ಮಾಂಗೋ ಡಿ ಬಿ ಅದನ್ನೆಲ್ಲ ಯೂಸ್ ಮಾಡ್ಬೋದು. ಫುಲ್ ಸ್ಟ್ಯಾಕ್ ಅಪ್ಲಿಕೇಶನಿಗೆ ಎಕ್ಸಾಂಪಲ್ ನಾನು ಮುಂಚೆಗೆ ಹೇಳ್ದಂಗೆ ಅಮೆಝಾನ್ ಆಗಿರ್ಬೋದು, ಹಾಗೆಯೇ ಫ್ಲಿಪ್ಕಾರ್ಟ್ ಆಗಿರ್ಬೋದು, ಯೂಟ್ಯೂಬ್ ಆಗಿರ್ಬೋದು, ಇದೆಲ್ಲ ಬ್ಯಾಕ್ ಎಂಡ್ ಫ್ರಂಟ್ ಎಂಡ್ ಮತ್ತು ಬ್ಯಾಕ್ ಎಂಡ್ ಅಪ್ಲಿಕೇಶನ್. ಅದಕ್ಕೆ ಫ್ರಂಟ್ ಎಂಡು ಇರುತ್ತೆ, ಬ್ಯಾಕ್ ಎಂಡ್ ಇರುತ್ತೆ. All those are full stack applications. So ಈ ಥರ ಅಪ್ಲಿಕೇಶನ್ಸ್ ನಾವು ಕ್ರಿಯೇಟ್ ಮಾಡ್ಬೋದು. ಇನ್ನೊಂದು ಯಾವ ಥರ ಕ್ರಿಯೇಟ್ ಮಾಡ್ಬೋದಪ್ಪ ಅಂತಂದರೆ ಪ್ರೊಡಕ್ಷನ್ ರೇಡ್ ಎ ಪಿ ಐಸ್ನ ನಾವು ಕ್ರಿಯೇಟ್ ಮಾಡ್ಬೋದು. ಎ ಪಿ ಐಸ್ ಏನಪ್ಪ ಅಂತಂದರೆ ಇದಕ್ಕೆ ಪ್ಯೂರ್ಲಿ ಬ್ಯಾಕ್ ಎಂಡ್ ಮಾತ್ರ ಇರುತ್ತೆ, ಯಾವುದೇ ಥರ ಫ್ರಂಟ್ ಎಂಡ್ ಇರಲ್ಲ. ಅಂದರೆ ಯಾವುದೇ ಥರ ನಾವು ಹೆಚ್ ಟಿ ಎಮ್ ಎಲ್ ಆಗಿರ್ಬೋದು, C S S, JavaScript ಏನೂ ಇರಲ್ಲ, ಜಸ್ಟ್ ಬ್ಯಾಕ್ ಎಂಡ್ ಕೋಡ್ ಮಾತ್ರ ಇರುತ್ತೆ. ಇದನ್ನು ನಾವು ಒಂದು ಅಪ್ಲಿಕೇಶನಿಂದ ಇನ್ನೊಂದು ಅಪ್ಲಿಕೇಶನ್ ಜೊತೆಗೆ ಕಮ್ಯುನಿಕೇಟ್ ಮಾಡಲಿಕ್ಕೆ ಈ ಥರ ಅಪ್ಲಿಕೇಶನ್ಸ್ನ ಬಿಲ್ಡ್ ಮಾಡ್ತೀವಿ. ಇದಕ್ಕೆ ನಾವು ವೆಬ್ ಸರ್ವೀಸಸ್ ಅಂತ ಕರಿತೀವಿ. ಸೊ ನಾನು ಮುಂಚೆನೇ ಹೇಳ್ದಂಗೆ ವೆಬ್ ಸರ್ವೀಸಸ್ ಅನ್ನೋ ಸಪ್ರೇಟ್ ಕಾನ್ಸೆಪ್ಟ್ ಡಿಸ್ಕಸ್ ಮಾಡ್ಬೇಕಾದ್ರೆ ಅದ್ರ ಬಗ್ಗೆ ಇನ್ ಡೀಟೇಲಾಗಿ ಡಿಸ್ಕಸ್ ಮಾ ಡಿಸ್ಕಸ್ ಮಾಡೋಣ. ಬಟ್ ಅಟ್ ಹೈ ಲೆವೆಲ್ ನಾವು ಸ್ಪ್ರಿಂಗ್ ಫ್ರೇಮ್ವರ್ಕ್ನ ಯೂಸ್ ಮಾಡಿಕೊಂಡು ಎರಡು ಥರ ಅಪ್ಲಿಕೇಶನ್ನ ಕ್ರಿಯೇಟ್ ಮಾಡ್ಬೋದು ಮೇಜರಾಗಿ. ಒಂದು ಫುಲ್ಲಿ ಫ್ಲೆಡ್ಜ್ಡ್ ಇರೋ ಫುಲ್ ಸ್ಟ್ಯಾಕ್ ಅಪ್ಲಿಕೇಶನ್ನು, ಅದರಲ್ಲಿ ಫ್ರಂಟ್ ಎಂಡ್ ಇರುತ್ತೆ, ಬ್ಯಾಕ್ ಎಂಡ್ ಇರುತ್ತೆ. ಇನ್ನೊಂದು ಬರೇ ಬ್ಯಾಕ್ ಎಂಡ್ ಇರೋ ಅಪ್ಲಿಕೇಶನ್ನು, ಅದಕ್ಕೆ ನಾವು ಎ ಪಿ ಐಸ್ ಅಂತ ಕರಿತೀವಿ. ಅದನ್ನು ಕೂಡ ಅದನ್ನು ಕೂಡ ನಾವು ಬಿಲ್ಡ್ ಮಾಡ್ಬೋದು. ಸೊ ಅವೆರಡೂ ಬಿಲ್ಡ್ ಮಾ ಬಿಲ್ಡ್ ಮಾಡ್ಬೇಕಾದ್ರೆ ನಾವು ಎಷ್ಟೊಂದು ಸ್ಪ್ರಿಂಗ್ ಮಾಡ್ಯೂಲ್ಸ್ನ ಯೂಸ್ ಮಾಡ್ತೀವಿ, ಓಕೆನಾ. The major module use ಮಾಡೋದೇನಪ್ಪ ಅಂದರೆ ಸ್ಪ್ರಿಂಗ್ ಕೋರ್. ನಾವು ಇಲ್ಲಿವರೆಗೂ ಏನು ಡಿಸ್ಕಸ್ ಮಾಡಿದ್ವಲ್ಲ ಪ್ರೀವಿಯಸ್ ವೀಡಿಯೋವರೆಗೂ, ಅದೆಲ್ಲ ಸ್ಪ್ರಿಂಗ್ ಕೋರ್, ಬೀನ್ ಆಗಿರ್ಬೋದು, ಕಾಂಪೊನೆಂಟ್ ಸ್ಕ್ಯಾನ್ ಆಗಿರ್ಬೋದು, ಕಾನ್ಫಿಗರೇಷನ್ ಆಗಿರ್ಬೋದು, ಹಾಗೆಯೇ ಕಾಂಪೊನೆಂಟ್ ಅನೋಟೇಷನ್ ಆಗಿರ್ಬೋದು, ಕಂಟ್ರೋಲರ್ ಅನೋಟೇಷನ್ ಆಗಿರ್ಬೋದು, ಕ್ವಾಲಿಫೈರ್, ಇದೆಲ್ಲ ಸ್ಪ್ರಿಂಗ್ ಕೋರಲ್ಲಿ ಬರೋದು, ಓಕೆನಾ. ಸೊ ಅದಕ್ಕೋಸ್ಕರ ನಾವು ಫಸ್ಟ್ ಸ್ಪ್ರಿಂಗ್ ಕೋರ್ನ ಕಲ್ತ್ವಿ. ಈಗ ಅದರ ಜೊತೆಗೆ ಸ್ಪ್ರಿಂಗ್ ಕೋರ್ ಮಾಡ್ಯೂಲ್ ಯೂಸ್ ಮಾಡೋದ್ರ ಜೊತೆಗೆ spring M V C use ಮಾಡ್ತೀವಿ, ಸ್ಪ್ರಿಂಗ್ ಡೇಟಾ ಯೂಸ್ ಮಾಡ್ತೀವಿ, ಅದೇ ರೀತಿ spring A O P use ಮಾಡ್ತೀವಿ, ಸ್ಪ್ರಿಂಗ್ ಸೆಕ್ಯೂರಿಟಿ ಯೂಸ್ ಮಾಡ್ತೀವಿ. ಡಿಫ್ರೆಂಟ್ ಡಿಫ್ರೆಂಟ್ ಮಾಡ್ಯೂಲ್ಸ್ನ ಇಂಟ್ರೊಡ್ಯೂಸ್ ಮಾಡಿದ್ದಾರೆ. ಆ ಡಿಫ್ರೆಂಟ್ ಡಿಫ್ರೆಂಟ್ ಮಾಡ್ಯೂಲ್ಸ್ನ ಯೂಸ್ ಮಾಡಿ ನಾವು ಒಂದು ಫುಲ್ಲಿ ಫ್ಲೆಡ್ಜ್ಡ್ ಫುಲ್ ಸ್ಟ್ಯಾಕ್ ಅಪ್ಲಿಕೇಶನ್ನ ಕ್ರಿಯೇಟ್ ಮಾಡ್ತೀವಿ. ಹಾಗೆಯೇ ಒಂದು ಎ ಪಿ ಐಸ್ನ ಕೂಡ ಕ್ರಿಯೇಟ್ ಮಾಡೋಣ. ಇದಿಷ್ಟು ಇಂಟ್ರೊಡಕ್ಷನ್ ಟು ವೆಬ್ ಅಪ್ಲಿಕೇಶನ್ ಆಯಿತು. ನಮ್ಮ ನೆಕ್ಸ್ಟ್ ವಿಡಿಯೋದಿಂದ ನಾವು ವೆಬ್ ಅಪ್ಲಿಕೇಶನ್ನ ಸ್ಟಾರ್ಟ್ ಮಾಡೋದಕ್ಕೆ ಕ್ರಿಯೇಟ್ ಮಾಡೋಣ. ಯಾವ ರೀತಿ ನಾವು ಒಂದು ವೆಬ್ ಅಪ್ಲಿಕೇಶನ್ಸ್ನ ಸ್ಪ್ರಿಂಗ್ ಫ್ರೇಮ್ವರ್ಕಲ್ಲಿ ಕ್ರಿಯೇಟ್ ಮಾಡ್ಬೋದು, ಯಾವುದೆಲ್ಲ ಟೆಕ್ನಾಲಜೀಸ್ನ ಯೂಸ್ ಮಾಡ್ತೀವಿ, ಅದನ್ನೆಲ್ಲ ಡಿಸ್ಕಸ್ ಮಾಡೋಣ. ಸೊ ಅದಿಷ್ಟನ್ನು ನಾವು ಬಿಲ್ಡ್ ಮಾಡಲಿಕ್ಕೆ ಏನು ಯೂಸ್ ಮಾಡ್ತೀವಪ್ಪ ಅಂತಂದರೆ ಸ್ಪ್ರಿಂಗ್ ಬೂಟ್ನ ಯೂಸ್ ಮಾಡ್ತೀವಿ. Spring Boot ಅನ್ನೋದು it is a tool, okay. ಅದನ್ನು ಯೂಸ್ ಮಾಡಿಕೊಂಡು ಆ ಟೂಲ್ನ ಯೂಸ್ ಮಾಡ್ಕೊಂಡು ನಾವು ಸ್ಪ್ರಿಂಗ್ ಫ್ರೇಮ್ವರ್ಕಿನ ಸ್ಪ್ರಿಂಗ್ ಬೇಸ್ಡ್ ಅಪ್ಲಿಕೇಶನ್ಸ್ನ ಕ್ವಿಕ್ಕಾಗಿ ಮತ್ತು ಈಸಿಯಾಗಿ ಕ್ರಿಯೇಟ್ ಮಾಡ್ಬೋದು. ನಾವು ಆಲ್ರೆಡಿ ಫಸ್ಟ್ ವಿಡಿಯೋದಲ್ಲಿ ಇಂಟ್ರೊಡಕ್ಷನ್ ಕೊಟ್ಟಿದ್ವಿ Spring Boot ಅಂದರೆ ಏನು ಅದೆಲ್ಲ. ಸೊ ಈಗ ಇಲ್ಲಿವರೆಗೂ ನಾವೇನು ಕಲ್ತ್ವಲ್ಲ ಸ್ಪ್ರಿಂಗ್ ಕೋರ್ ಅದಿಷ್ಟು. ಆ Spring Boot ಏನಾಗಿದೆ, ಒಂದು ಟೂಲ್ ಆಗಿದೆ. ಅದು ಸ್ಪ್ರಿಂಗ್ ಫ್ರೇಮ್ವರ್ಕ್ನ ಕ್ರಿಯೇಟ್ ಮಾಡಲಿಕ್ಕೆ ವೆರಿ ಕ್ವಿಕ್ಕಾಗಿ ಈಸಿಯಾಗಿ ನಾವು ಕ್ರಿಯೇಟ್ ಮಾಡ್ಬೋದು. ಬಿಹೈಂಡ್ the scenes ಇದು ಕಂಪ್ಲೀಟಾಗಿ ಯೂಸ್ ಮಾಡೋದು ಸ್ಪ್ರಿಂಗ್ ಕೋರ್ನ ಯೂಸ್ ಮಾಡ್ತಿರುತ್ತೆ. ಸೊ ನೆಕ್ಸ್ಟ್ ವೀಡಿಯೋದಲ್ಲಿ ನಾವು ಸ್ಪ್ರಿಂಗ್ ಎಮ್ ವಿ ಸಿ ಅಂದ್ರೇನು, ಅದನ್ನು ಯೂಸ್ ಮಾಡಿಕೊಂಡು ಯಾವ ಥರ ಅಪ್ಲಿಕೇಶನ್ಸ್ನ ಕ್ರಿಯೇಟ್ ಮಾಡ್ಬೋದು, ಅದನ್ನೆಲ್ಲ ಡಿಸ್ಕಸ್ ಮಾಡೋಣ.